ಹಲೋ ಫ್ರೆಂಡ್ಸ್, ನಮಸ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ಎಲ್ರಿಗೂ welcome back to my channel Mathrubhoomi. ದಿನಗಳಾದ ನಂತರ ಒಂದು ವ್ಲಾಗ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು KSIC video ಹಾಕಿದ್ನಲ್ಲ ಲಾಸ್ಟ್ ಟೈಮು, ಸೊ ಅಲ್ಲಿಗೆ ಹೋಗಿ ಎಷ್ಟು ಡಿಸ್ಕೌಂಟ್ ಇದೆ, ಯಾವುದು ಸಾಧ್ಯ ಆದರೆ ವೀಡಿಯೋ ಫೋಟೋಸ್ನೆಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡು ಹೊರಟಿದ್ದೀನಿ. ಸೊ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಶಾಪಿಂಗ್ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಅಷ್ಟೇ ಎಕ್ಸೈಟ್ಮೆಂಟಲ್ಲಿ ನಾನು ಕೂಡ ಶಾಪಿಂಗ್ ಅಂತ ಹೊರಟೆ. ನಾವು ಫ್ಯಾಕ್ಟ್ರಿ ಒಳಗಡೆ ಹೋಗೋದವರೆಗೂ ಅಷ್ಟೇ ಎಕ್ಸೈಟ್ಮೆಂಟ್ ಇತ್ತು. ಒಳಗಡೆ ನೋಡ್ತಿದ್ದಂಗೆ ಪಿಕ್ಚರ್ ಅಭಿ ಬಾಕಿ ಹೇ ಅಂತ ನನಗೆ ಆಮೇಲೆ ನಂಗೆ ರಿಯಲೈಸ್ ಆಯಿತು. ಯಾಕಂತಂದರೆ ನನ್ನ ಎಕ್ಸ್ಪೆಕ್ಟೇಷನ್ಸ್ ಆಲ್ಮೋಸ್ಟ್ ಒಂದು 20 ಮೆಂಬರ್ಸ್, 25 ಮೆಂಬರ್ಸ್ ಇರ್ತಾರೆ. ಯಾಕೆಂದರೆ ನಾನು ಎಕ್ಸಾಕ್ಟ್ 10:30ಗೆ ಹೋಗಿದ್ದೀನಲ್ಲ, ಫ್ಯಾಕ್ಟ್ರಿ ಅವಾಗ ತಾನೇ ಓಪನ್ ಆಗಿರುತ್ತಲ್ಲ ಅಂತ ನಾನು ಅಂದ್ಕೊಂಡೆ. ಬಟ್ ಅಲ್ಲಿ ನನ್ನ ಪ್ಲ್ಯಾನ್ ಎಲ್ಲ ಉಲ್ಟಾಗಿತ್ತು. ಏಕೆಂದರೆ ಹಾಫ್ ಕಿಲೋಮೀಟರ್ವರೆಗೂ ಜನ ಜಮಾಯಿಸಿದ್ರು, ಅಷ್ಟು ಕ್ಯೂ ಆಗಲೇ ಇತ್ತು. ಸೊ ನಾನು ನೋಡಿ ನಿಜವಾಗ್ಲೂ ಶಾಕ್ ಆದೆ. ಯಾಕೆಂದರೆ ನಾನು ಫಸ್ಟ್ ಟೈಮು ಈ ಸೇಲ್ಗೆ ನಾನು ಫಸ್ಟ್ ಟೈಮ್ ಹೋಗಿದ್ದು, ವುಮೆನ್ಸ್ ಡೇ ಸ್ಪೆಷಲ್ ಆಫರ್ ಇರೋದ್ರಿಂದ. ಇದೇನೋ ನೀವು ಕ್ಯೂ ನೋಡಿ ಏನೋ 50%, 70% ಆಫರ್ ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಇಲ್ಲ. ಇದು ಜಸ್ಟ್ 15% ಆಫರ್. 10% ನಾರ್ಮಲಾಗಿ ಸ್ಯಾರಿಗಿರುತ್ತೆ, ಅದ್ರ ಜೊತೆ 5% ಆಫರ್, 15% ಆಫರ್ ಮಾತ್ರ. ಬಟ್ ಆದ್ರೂ ಜನ ಇಷ್ಟೊಂದು ಜಮಾಯಿಸಿದ್ರು. ಕಾರಣ ಇದೆ, ಕಾಂಟ್ರಾಸ್ಟ್ ಸ್ಯಾರಿ ಸಿಗತ್ತೆ ಅಂತ ಅಷ್ಟೇ. ಅವರು ಒನ್ ಇಯರಿಂದ ಕಾಂಟ್ರಾಸ್ಟ್ ಸ್ಯಾರಿ ಬಿಟ್ಟಿರಲಿಲ್ಲ. ಸೊ ಕಾಂಟ್ರಾಸ್ಟ್ ಸ್ಯಾರಿ ಸಿಗತ್ತೆ ಅಂದ್ಬಿಟ್ಟು ಈ ಆಫರಲ್ಲಿ ಸಿಗತ್ತೆ ಅಂತ ಅವರು ಅನೌನ್ಸ್ಮೆಂಟ್ ಮಾಡಿರೋದ್ರಿಂದ ಸೊ ತುಂಬ ಜನ ಜಮಾಯಿಸಿದ್ರು. ನಾವು 10:30ಗೆ ಕ್ಯೂ ಅಲ್ಲಿ ನಿಂತಿದ್ದಕ್ಕೆ ನಾವು ಒಳಗಡೆ ಹೋಗಿದ್ದು 12:45. ಆಲ್ಮೋಸ್ಟ್ 2 ಅವರ್ಸು ನಾವು ಕ್ಯೂ ಅಲ್ಲೇ ನಿಂತಿದ್ವಿ. ನಾವು ಮಿಡಲಲ್ಲಿ ಬರೋ ಅಷ್ಟರಲ್ಲಿ, ಬ್ಯಾಕ್ ಸೈಡ್ ತಿರುಗಿ ನೋಡೋ ಅಷ್ಟರಲ್ಲಿ ಅಷ್ಟೇ ಜನ ಮತ್ತೆ ಬಂದು ಕ್ಯೂ ಅಲ್ಲಿ ನಿಂತಿದ್ರು. ಸೊ ನಂಗೆ ಇದೊಂದು ನಿಜವಾಗ್ಲೂ ಶಾಕಿಂಗ್. ಮತ್ತು ನಾವು 12:45 ಒಳಗಡೆ ಹೋದ್ವಿ. ಒಳಗಡೆ ಹೋದರೆ ನಾವು ಆರಾಮ್ಸೆ ಸ್ಯಾರಿ ಎಲ್ಲ ನೋಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಒಳಗಡೆ ಕೂಡ ಮತ್ತೊಂದು ಶಾಕಿಂಗು ಏನಂತಂದರೆ, ಒಳಗಡೆನೂ ಕೂಡ ಜನ ಜಿಗಿ ಜಿಗಿ ಅಂತ ಇತ್ತು. ಅಪ್ಪ, ಮೈಸೂರು ಸಿಲ್ಕ್ ಸ್ಯಾರಿಗೇನೆ ಹೀಗೆಲ್ಲ ಕಿತ್ತಾಡ್ತಾ ಇದ್ದಾರಲ್ಲ ಯಪ್ಪ ಅನಿಸ್ಬಿಡ್ತು ಒಂದು ಕ್ಷಣ ನನಗಂತೂ. ಆ ಕೈಯಲ್ಲಿದ್ದ ಸ್ಯಾರಿಗಳನ್ನ ಕೂಡ ಕಿತ್ಕೊತಾ ಇದ್ರು, ನೋಡೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಏನದಿದು, buy one get one offer ಥರ ತೊಗೋತಾ ಇದ್ದಾರಲ್ಲ ಸ್ಯಾರಿನ ಅಂತ ಒಂದು ಕ್ಷಣ ಅನ್ನಿಸ್ಬಿಡ್ತು ನನಗೆ. ಸೊ ಮೈಸೂರು ಸಿಲ್ಕ್ ಕ್ರೇಜ್ ಆ ಲೆವೆಲ್ಗಿದೆ, ನಾವೇನೂ ಮಾಡೋಕ್ಕಾಗಲ್ಲ. ನನಗೆ ಅವಾಗ ಅಲ್ಲಿಗೆ ಹೋದ್ಮೇಲೆ ಜ್ಞಾನೋದಯ ಆಗಿದ್ದು, ನಾವು ತೊಗೊಳೋದು ಒಂದೊಂದು ಕಾಸ್ಟ್ಲಿ ಸ್ಯಾರಿಗಳು, ಇದಕ್ಕೆ ಇಷ್ಟೊಂದು ರಶಲ್ಲಿ ಹಿಂಗೆಲ್ಲ ಗಲಾಟೆ ಮಾಡ್ಕೊಂಡು ತೊಗೋಬೇಕಾ? ನಾವು ಕೇಳಿದ ಕಲರು ಡಿಸೈನ್ಸ್ ಎಲ್ಲ ಏನೂ ಸಿಗಲ್ಲ. ಅಚ್ಚುಕಟ್ಟಾಗಿ ಹೋಗಿ ಏನು ಆಫರು ಡಿಸ್ಕೌಂಟ್ಸ್ ಏನೂ ಇಲ್ದಲೇ ಇದ್ದಾಗ ಹೋಗಿ ನೋಡಿ ನಿಧಾನಕ್ಕೆ ತೊಗೋಬೇಕಂತ ನನಗೆ ಆಮೇಲೆ ಜ್ಞಾನೋದಯ ಆಯಿತು. ಸೊ ಇದು ಒಂಥರ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಬೇಕಾ, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಬೇಕಾ, ನನಗೆ ಗೊತ್ತಾಗ್ತಿಲ್ಲ. ಸೊ ನೀವೇನಾದರೂ ಡಿಸ್ಕೌಂಟ್ ಸೇಲ್ ಅಂತ ಹೋಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಾಯಿತು ಅಂತ ಕೂಡ ನೀವು ಶೇರ್ ಮಾಡ್ಕೋಬೋದು. ನನಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಯಾವುದೇ ಕಾರಣಕ್ಕೂ ಸೇಲ್ಗಳಿಗೆ ಹೋಗಬಾರ್ದು ಅಂತ ಜ್ಞಾನೋದಯ ಕೂಡ ಆಯಿತು. ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಎಲ್ರಿಗೂ thank you so much. Next video ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.